Welcome to Bharat Fire Inspire. A one fire story can change your life. ನಾನು ಬಡವ, ನನ್ನ ಕೈಲಿ ಯಾವ ಸಾಧನೆನೂ ಮಾಡೋಕ್ಕಾಗೋದಿಲ್ಲ. ಸಾಧನೆ ಅನ್ನುವಂಥದ್ದು ಕೇವಲ ಶ್ರೀಮಂತರಿಗಷ್ಟೇ ಸೀಮಿತ. ಬಡವರಿಗೆ ಸಾಧನೆ ಅನ್ನುವಂಥದ್ದು ಒಂದು ಮರೀಚಿಕೆ ಅಂತ ಅಂದ್ಕೊಂಡಿದ್ದೀರಾ. ಬಡತನದಲ್ಲೇ ನೊಂದು ಬೆಂದು ಸಾಧನೆ ಮಾಡಿದಂತಹ ಒಬ್ಬ ವ್ಯಕ್ತಿನ ಇಡೀ ಪ್ರಪಂಚನೇ ಇವತ್ತು ತಲೆ ಎತ್ತಿ ನೋಡ್ತಾ ಇದೆ. ಆತನ ನೈಜ ಕಥೆಯನ್ನು ನೋಡೋಣ ಬನ್ನಿ. ಜಮೈಕಾದ ಕಿಂಗ್ಸ್ಟನ್ನ ಸಾಮಾನ್ಯ ಬೀದಿಯಲ್ಲಿ ನಮ್ಮ ನಾಯಕನ ಕತೆ ಪ್ರಾರಂಭವಾಗುತ್ತೆ. ಇಂದು ಇಡೀ cricket ಜಗತ್ತು ಅವರನ್ನು Universe Boss ಎಂದು ಗುರುತಿಸುತ್ತದೆ. ಆದರೆ ಈ ಬಾಸ್ ಪಟ್ಟದ ಹಿಂದೆ ಅಡಗಿರುವ ನೋವು, ಹೋರಾಟ, ಒಂದು ಅನಿರೀಕ್ಷಿತ ತಿರುವು ಅವರ ಜೀವನದ ಹಾದಿಯನ್ನೇ ಬದಲಾಯಿಸಿತು. ಇದು ಕೇವಲ cricket ನ ಕಥೆಯಲ್ಲ, ಒಂದು ಬಡತನದ ನೆರಳಿನಲ್ಲಿ ಬೆಳೆದ ಒಬ್ಬ ಹುಡುಗನ ರೋಚಕ ಕತೆ. ನಮ್ಮ ನಾಯಕನ ಬಾಲ್ಯ ಅತ್ಯಂತ ಕಡು ಬಡತನದಲ್ಲಿ ಕಳೆಯಿತು. ಅವರ ಕುಟುಂಬಕ್ಕೆ ಒಂದೊತ್ತಿನ ಊಟಕ್ಕೂ ಕೂಡ ಪರದಾಟವಿತ್ತು. ಆ ಚಿಕ್ಕ ಹುಡುಗ ತನ್ನ ಸಹೋದರರೊಂದಿಗೆ ಸೇರಿ ಮನೆಯ ಹತ್ತಿರದ ಕಸದ ರಾಶಿಯಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಹುಡುಕಿ ಅದನ್ನು ಸಂಗ್ರಹಿಸಿ ಅವುಗಳನ್ನು ಮಾರಾಟ ಮಾಡಿ ಜೀವನಕ್ಕೆ ನೆರವಾಗುತ್ತಿದ್ದ. ಪ್ರತಿದಿನ ಕತ್ತಲು ಮುಸುಕಿದ ಬೀದಿಗಳಲ್ಲಿ ಅವನ ಕೈಯಲ್ಲಿ ಒಂದು ದೊಡ್ಡ ಚೀಲ, ಕಸದ ಡಬ್ಬಗಳಲ್ಲಿ ಏನಾದರೂ ಸಿಗಬಹುದೇ ಎಂಬ ನಿರೀಕ್ಷೆಯ ಕುತೂಹಲ. ಒಂದು ದಿನ ಎಂದಿನಂತೆ ಅವರು ಕಸದ ರಾಶಿಯಲ್ಲಿ ಏನೋ ಹುಡುಕುತ್ತಿದ್ದಾಗ ಆ ಕತ್ತಲೆಯಲ್ಲಿ ಒಂದು ಮಿನುಗುವ ವಸ್ತು ಅವರ ಕಣ್ಣಿಗೆ ಬಿತ್ತು. ಅದು ಹಳೆಯ ಅರ್ಧ ಮುರಿದ cricket ಬ್ಯಾಟ್ನ ತುಂಡು. ಬಹುಶಃ ಯಾರೋ ಅದನ್ನ ಬಿಸಾಕಿದ್ದರು. ಕುತೂಹಲದಿಂದ ಅದನ್ನ ಕೈಗೆತ್ತಿಕೊಂಡ ನಮ್ಮ ನಾಯಕ ಆ ದಿನ ಅದನ್ನು ಮನೆಗೆ ತೆಗೆದುಕೊಂಡು ಹೋದ. ಆ ಮುರಿದ ಬ್ಯಾಟ್ ಕೇವಲ ಗುಜುರೆಯಲ್ಲಿ ಸಿಕ್ಕಂತಹ ಒಂದು ವಸ್ತುವಾಗಿರಲಿಲ್ಲ. ಅದು ಮುಂದೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸುವ ಆಟಗಾರನಿಗೆ ಸಿಕ್ಕ ಮೊದಲ ರಹಸ್ಯಮಯ ಆಯುಧವಾಗಿತ್ತು. ಆ ಮುರಿದ ಬ್ಯಾಟ್ನೊಂದಿಗೆ ಗಲ್ಲಿ cricket ಆಡುತ್ತಾ ಆತನೊಳಗಿನ ಅಸಾಮಾನ್ಯ ಶಕ್ತಿಯೊಂದು ಅರಳಲು ಶುರುವಾಯಿತು. ನಮ್ಮ ನಾಯಕನಿಗೆ cricket ನ ಮೇಲಿನ ಆಸಕ್ತಿ ಪ್ರಾರಂಭವಾಗಿದ್ದು ಅವರು ಕಿಂಗ್ಸ್ಟನ್ನ ಲೂಕಾಸ್ cricket ಕ್ಲಬ್ಗೆ ಸೇರಿಕೊಂಡಾಗ. ಈ ಕ್ಲಬ್ನ ಹತ್ತಿರದಲ್ಲೇ ಅವರು ವಾಸವಾಗಿದ್ದರು. ಇಲ್ಲಿ ಅವರಿಗೆ ಕ್ರೀಡೆಯ ಮೂಲಭೂತ ಪಾಠಗಳು ದೊರೆತವು. ಬಡತನದಿಂದ ಸರಿಯಾದ cricket ಕಿಟ್ ಕೂಡ ಇರಲಿಲ್ಲ, ಆದರೆ ಆಡುವ ಛಲವಿತ್ತು. ಈ ಕ್ಲಬ್ನಲ್ಲಿನ ತರಬೇತಿ ಮತ್ತು ಬಡತನದ ನಡುವೆಯೂ cricket ಆಡಲು ನಿರ್ಧರಿಸಿದ್ದೇ ಅವರ ಜೀವನದ ಮೊದಲ ತಿರುವು. ನಮ್ಮ ನಾಯಕ ಬಡತನದಿಂದ ಹೊರಬರಲು cricket ಒಂದೇ ಮಾರ್ಗ ಎಂದು ದೃಢವಾಗಿ ನಂಬಿದರು. ಅವರು ತಮ್ಮ ಆಟದಲ್ಲಿ ಆಕ್ರಮಣಕಾರಿ ಶೈಲಿ ಅಳವಡಿಸಿಕೊಂಡರು. ಮೈದಾನಕ್ಕೆ ಬಂದ ಕೂಡಲೇ ಸಿಕ್ಸರ್ಗಳ ಸುರಿಮಳೆಗೈಯುವ ಈ ಶೈಲಿ cricket ಜಗತ್ತಿನಲ್ಲಿ ಅವರನ್ನು ವಿಶಿಷ್ಟವಾಗಿ ಗುರುತಿಸುವಂತೆ ಮಾಡಿತು. ಈ ಆಕ್ರಮಣಶೀಲತೆಯು ಕೇವಲ ಆಟವಾಗಿರಲಿಲ್ಲ, ಅದು ಬಡತನವನ್ನು ಮುರಿಯುವ ಅವರ ಸಂಕಲ್ಪವಾಗಿತ್ತು. ನಮ್ಮ ನಾಯಕನ cricket ಜೀವನದ ಅತ್ಯಂತ ದೊಡ್ಡ ಮತ್ತು ರೋಚಕ ತಿರುವು ಅವರ ಆರೋಗ್ಯ ಸಮಸ್ಯೆ. ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ ಎರಡ್ ಸಾವಿರದ ಐದರ ಸುಮಾರಿಗೆ ಅವರಿಗೆ ಹೃದಯದ ಗಂಭೀರ ಸಮಸ್ಯೆ ಇದೆ ಎಂದು ತಿಳಿದು ಬಂದಿತು. ಈ ಸಮಸ್ಯೆಗೆ ತಕ್ಷಣವೇ ಶಸ್ತ್ರಚಿಕಿತ್ಸೆ ಮಾಡದಿದ್ದರೆ ಮೈದಾನದಲ್ಲೇ ಮಾರಕವಾಗಬಲ್ಲಂತಹ ಅಪಾಯವನ್ನು ಹೊಂದಿತ್ತು.
ಈ ಸುದ್ದಿ ನಮ್ಮ ನಾಯಕನ ಆತ್ಮವಿಶ್ವಾಸವನ್ನು ಕುಗ್ಗಿಸಿತು. ಆದರೆ ಅವರು ಈ ವಿಷಯವನ್ನು ಗುಟ್ಟಾಗಿ ಇರಿಸಿ ಆಟವನ್ನು ಮುಂದುವರೆಸಿದರು. ಪ್ರತಿ ಪಂದ್ಯವೂ ಅವರಿಗೆ ಸಾವಿನ ಭಯದ ವಿರುದ್ಧದ ಹೋರಾಟವಾಗಿತ್ತು. ಅಂತಿಮವಾಗಿ ಯಶಸ್ವಿ ಶಸ್ತ್ರಚಿಕಿತ್ಸೆಯ ನಂತರ ಅವರು ಮೈದಾನಕ್ಕೆ ಮರಳಿದರು. ಈ ಅನುಭವವೇ ಅವರಿಗೆ ಹೊಸ ಶಕ್ತಿ ಮತ್ತು ಪ್ರೇರಣೆಯನ್ನು ನೀಡಿತು. ಸಾವನ್ನು ಎದುರಿಸಿ ಬಂದಿದ್ದೇನೆ ಎಂಬ ಭಾವನೆ ಅವರ ಆಟಕ್ಕೆ ಇನ್ನಷ್ಟು ಧೈರ್ಯ ಮತ್ತು ನಿರ್ಭಯತೆಯನ್ನು ತಂದುಕೊಟ್ಟಿತು. ಇದು ಅವರ ವೃತ್ತಿ ಜೀವನಕ್ಕೆ ಮರುಜನ್ಮ ನೀಡಿದ ಮತ್ತು ಅವರನ್ನು ನಿಜವಾದ Universe Boss ಆಗಿ ಪರಿವರ್ತಿಸಿದ ಅಂತಿಮ ಮತ್ತು ಅತ್ಯಂತ ಪ್ರಮುಖ ತಿರುವು. ಟಿ ಟ್ವೆಂಟಿ cricket ಇತಿಹಾಸದಲ್ಲಿ ಸಾವಿರಕ್ಕೂ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದ ವಿಶ್ವದ ಏಕೈಕ ಬ್ಯಾಟ್ಸ್ಮನ್. ಐಪಿಎಲ್ ಇತಿಹಾಸದಲ್ಲಿ ಕೇವಲ ಮೂವತ್ತು ಎಸೆತಗಳಲ್ಲಿ ಸೆಂಚುರಿಯನ್ನು ಬಾರಿಸಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇಪ್ಪತ್ತೆರಡಕ್ಕೂ ಹೆಚ್ಚು ಶತಕಗಳನ್ನು ಗಳಿಸಿದ ವಿಶ್ವದ ಅಗ್ರ ಬ್ಯಾಟ್ಸ್ಮನ್. ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ಎರಡು ಶತಕಗಳನ್ನು ಗಳಿಸಿದ ಮೊದಲ ಬ್ಯಾಟ್ಸ್ಮನ್. ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ರನ್ ಗಳಿಸಿದ ವಿಶ್ವದ ಮೊದಲ ಬ್ಯಾಟ್ಸ್ಮನ್. ಟೆಸ್ಟ್ನಲ್ಲಿ ಮೊದಲ ಎಸೆತಕ್ಕೆ ಸಿಕ್ಸರ್ ಬಾರಿಸಿದ ವಿಶ್ವದ ಮೊದಲ ಆಟಗಾರ. ಜಮೈಕಾದ ಕಿಂಗ್ಸ್ಟನ್ನಲ್ಲಿ ಮೂರು ಅಂತಸ್ತಿನ ಐಷಾರಾಮಿ ಬಂಗಲೆ. ಈ ಮನೆಯಲ್ಲಿ ಸಿನಿಮಾ ಥಿಯೇಟರ್, ಬಿಲಿಯರ್ಡ್ಸ್ ರೂಮ್ ಮತ್ತು ಈಜುಕೊಳ, ಐಷಾರಾಮಿ ಕಾರುಗಳ ಸಂಗ್ರಹ, Mercedes Benz G Wagon, Range Rover. ಆತನ ಅಂದಾಜು ಸಂಪತ್ತು ಮುನ್ನೂರು ಕೋಟಿ. ಆ ಸಾಧಕನೇ ಯೂನಿವರ್ಸಲ್ ಬಾಸ್ ಕ್ರಿಸ್ ಗೇಲ್. ನಿಮ್ಮ ಹಿನ್ನೆಲೆ ಕಸದ ರಾಶಿಯಾಗಿರಬಹುದು, ನಿಮ್ಮ ದೇಹದಲ್ಲಿ ಅಪಾಯಕಾರಿ ಸಮಸ್ಯೆ ಇರಬಹುದು, ಆದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಕನಸು ದೃಢವಾಗಿದ್ದರೆ ನೀವು ಕತ್ತಲಿನಿಂದಲೇ ಎದ್ದು ನಿಂತು ಇಡೀ ವಿಶ್ವವನ್ನು ಆಳಬಹುದು. This information is useful. Like this video and subscribe our channel. Thanks for watching this video.